ಎಲ್ಲರಿಗೂ ನಮಸ್ಕಾರ, bhargavis infoಗೆ ಸ್ವಾಗತ. ಈ ದಿನ ನಾನು ಮಹಾನ್ ಕವಿ ಡಿ ವಿ ಜಿ ವಿರಚಿತ ಮಂಕುತಿಮ್ಮನ ಕಗ್ಗದ ಸಾರಾಂಶವನ್ನ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಇವತ್ತು ಇದರ ತಾತ್ಪರ್ಯದ ಪ್ರಾರಂಭ ಆಗಿದೆ. ಬನ್ನಿ ಕವಿತೆಯ ಒಟ್ಟಿಗೆ ಇದರ ತಾತ್ಪರ್ಯ ತಿಳಿಯೋ ಪ್ರಯತ್ನ ಮಾಡೋಣ. ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರಬ್ರಹ್ಮಂ ಎಂದು ಜನಂ ಆವುದನು ಕಾಣದೊಡಂ ಅಳ್ತಿಯಿಂ ನಂಬಿಹುದು ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ. ಈ ನಾಲ್ಕು ಸಾಲುಗಳಲ್ಲಿ ಮಂಕುತಿಮ್ಮ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಭಗವಾನ್ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ, ಆತನನ್ನ ವಿಶ್ವದ ಆದಿ ಅಥವಾ ಮೂಲ ಅಂತ ನಾವೆಲ್ಲರೂ ಕರಿತೀವಿ. ಹಾಗೆ ಆತ ಮಾಯಾಲೋಲ. ದೇವ ಸರ್ವೇಶ, ಹಾಗೆ ನಾವು ಎಲ್ಲಾ ದೇವರುಗಳಿಗೂ ಸರ್ವೇಶ್ವರ ಆಗಿರುವಂತಹ ಈಶ್ವರನನ್ನ ಪರಬ್ರಹ್ಮ ಅಂತ ಜನ ಕರೀತಾರೆ. ಆವುದು ಕಾಣದೊಡಂ ಅಳ್ತಿಯಿಂ ನಂಬಿಹುದು, ಆದ್ರೆ ಇದು ಯಾವುದನ್ನು ನಾವು ನೋಡಿಲ್ಲ, ಆದ್ರೂ ಸಹ ಜನರು ಈ ನಂಬಿಕೆಯಿಂದನೇ ಬಾಳ್ತಾ ಇದ್ದಾರೆ. ಈ ಒಂದು ನಂಬಿಕೆಗೆ, ಆ ವಿಚಿತ್ರಕ್ಕೆ ನಮಿಸು ಮಂಕುತಿಮ್ಮ. ಇದನ್ನ ನಿನಗೆ ವಿಚಿತ್ರ ಅನ್ನಿಸ್ಬೋದು, ನೋಡದೆ ಇರುವಂತಹ ಆ ಶಕ್ತಿಗೆ ನಾನು ಯಾಕೆ ನಮಿಸ್ಬೇಕು ಅಂತ. ಆದ್ರೂ ಸಹ ಜನರ ಈ ಒಂದು ಉತ್ತಮವಾದಂತಹ ನಂಬಿಕೆಗೆ ನೀನು ನಮಿಸು ಅಂತ ಈ ಸಾಲುಗಳ ತಾತ್ಪರ್ಯ ಆಗಿದೆ. ಇದನ್ನ ಮಂಕುತಿಮ್ಮ ನಮ್ಮಲ್ಲಿಗೆ ತಲುಪಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಅಂದ್ರೆ ಇಲ್ಲಿ ಒಟ್ಟಾರೆ ಹೇಳೋ ಪ್ರಯತ್ನ ಅಂದ್ರೆ, ನಮ್ಮ ಸನಾತನ ಧರ್ಮದಲ್ಲಿ ನಾವು ಯಾವುದೆಲ್ಲಾ ದೇವರುಗಳನ್ನ ಶಕ್ತಿ ಅಂತ ಭಾವಿಸಿ ನಂಬಿಸಿದ್ದೀವಿ, ಅದು ಖಂಡಿತ ಶಕ್ತಿಯೇ ಆಗಿದೆ, ಅದಕ್ಕೆ ನಾವೆಲ್ಲರೂ ನಮಿಸಲೇಬೇಕು ಅಂತ ಹೇಳ್ತಾರೆ. ಎರಡನೇದು, ಜೀವ ಜಡರೂಪ, ಪ್ರಪಂಚವನ್ನು ಅದು ಆವುದೋ ಆವರಿಸಿಕೊಂಡು ಒಳನೆರೆದು ಇಹುದಂತೆ, ಭಾವಕ್ಕೆ ಒಳಪಡದಂತೆ, ಅಳತೆಗೆ ಅಳವಡದಂತೆ, ಆ ವಿಶೇಷಕ್ಕೆ ಮಣಿಯೋ ಮಂಕುತಿಮ್ಮ. ಎರಡನೇ ಸ್ಟ್ಯಾನ್ಸದಲ್ಲಿ ಹೇಳ್ತಾರೆ, ಜೀವ ಜಡರೂಪ. ನಾವು ಜೀವಿಗಳು, ನಾವು ಜಡರೂಪ ಖಂಡಿತ ಅಲ್ಲ. ನಮ್ಮನ್ನ ದೇವರು ಸೃಷ್ಟಿಸಿದ್ದಾನೆ, ನಾವು ಜೀವನವನ್ನ ಜೀವಿಸ್ತಾ ಇದ್ದೀವಿ. ಆದ್ರೆ ನಾವು ಈ ಜೀವನದಲ್ಲಿ ಜೀವಿಸ್ತಾ ಇರುವಂತಹ ಪ್ರಪಂಚ ಏನಿದೆ ಅದು ಜಡರೂಪದ್ದಾಗಿದೆ. ಅದರಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆಗಳು, ಭಾವನೆಗಳಿರುವುದಿಲ್ಲ. ನಾವು ಅದಕ್ಕೆ ಭಾವ ಕೊಟ್ರೆ ಅದು ಭಾವಕವಾಗಿ ಕಾಣುತ್ತೆ, ನಾವು ಅದನ್ನ ಜಡ ಅಂತ ನೋಡಿದ್ರೆ ಅದು ಜಡವಾಗಿ ಕಾಣುತ್ತೆ. ಹೀಗೆ ನಾವು ಪ್ರಪಂಚ ಅಂದ್ರೆ ಜಡ ರೂಪದಲ್ಲಿರುವಂತಹ ಪ್ರಪಂಚದಲ್ಲಿ ನಾವು ಜೀವಿಸ್ತಾ ಇದ್ದೀವಿ. ಅದು ಆವುದೋ ಆವರಿಸಿಕೊಂಡು ಒಳನೆರೆದು ಇಹುದಂತೆ, ಇಂಥ ಒಂದು ಪ್ರಪಂಚದಲ್ಲಿ ನಮ್ಮಂತ ಜೀವಿಗಳನ್ನ ಸೃಷ್ಟಿಸಿ ಆವರಿಸಿಕೊಂಡಿರುವಂತ ಶಕ್ತಿ ಆದ್ರೂ ಯಾವುದು?
ಭಾವಕ್ಕೆ ಒಳಪಡದಂತೆ, ನಮ್ಮ ಭಾವನೆಗಳಿಗೆ ಒಳಪಡದೇ ಇರೋ ರೀತಿನಲ್ಲಿ, ಅಳತೆಗೆ ಅಳವಡದಂತೆ, ಯಾವುದೇ ರೀತಿಯಾದಂತಹ ಮಿತಿಗೆ ಸೀಮಿತವಾಗಿ ಇರದಂತೆ ಇರುವಂತ ಆ ವಿಶೇಷಕ್ಕೆ ಮಣಿಯೋ ಮಂಕುತಿಮ್ಮ. ಈ ಒಂದು ವಿಶೇಷ ಶಕ್ತಿಗೆ ನೀನು ಮಣಿಲೇಬೇಕು ಅಂತ ಹೇಳ್ತಿದ್ದಾರೆ. ಈ ಒಂದು ಸ್ಟ್ಯಾನ್ಸಾದ ತಾತ್ಪರ್ಯ ಇದಾಗಿತ್ತು. ಹಾಗೆ ಮತ್ತೊಂದು ಸ್ಟ್ಯಾನ್ಸ, ಇಹುದೋ ಇಲ್ಲವೋ ತಿಳಿಯಗೊಡದು ಒಂದು ವಸ್ತು ನಿಜ, ಮಹಿಮೆಯಿಂ ಜಗವಾಗಿ ಜೀವವೇಷದಲ್ಲಿ ವಿಹರಿಪುದು ಅದು ಒಳಿತು ಎಂಬುದು ವಾದೊಡೆ ಆ ಗಹನ ತತ್ವಕ್ಕೆ ಶರಣು ಮಂಕುತಿಮ್ಮ. ಅಂದ್ರೆ ಇಹುದೋ ಇಲ್ಲವೋ, ಇದೆಯೋ ಇಲ್ವೋ ಗೊತ್ತಿಲ್ಲ, ತಿಳಿಯಗೊಡದು ಒಂದು ವಸ್ತು ನಿಜ. ಆದ್ರೆ ಆ ವಸ್ತು ಬಗ್ಗೆ ಇವತ್ತಿನವರೆಗೂ ಯಾರಿಗೂ ಗೊತ್ತಾಗಿಲ್ಲ. ಅದು ದೇವರಾಗಿರ್ಬೋದು, ಶಕ್ತಿಯಾಗಿರ್ಬೋದು, ಪ್ರಕೃತಿಯಾಗಿರ್ಬೋದು, ಅದು ಹೇಗೆ ಕಾಣ್ತಾ ಇದೆ ಅಂತ ನಮ್ಗಂತೂ ಗೊತ್ತಿಲ್ಲ. ಆದ್ರೆ ಆ ಒಂದು ಶಕ್ತಿ ನಮ್ಮನ್ನೆಲ್ಲ ಆಡಿಸ್ತಾ ಇದೆ, ನಮಗೆಲ್ಲ ಒಳ್ಳೇದನ್ನೇ ಮಾಡ್ತಾ ಇದೆ. ಮಹಿಮೆಯಿಂ ಜಗವಾಗಿ ಜೀವ ವೇಷದಲ್ಲಿ, ಆದ್ರೆ ಅದು ಒಂದು ವೇಷ ಧರಿಸಿದೆ. ಕೆಲವರು ಅದನ್ನ ವಿಗ್ರಹ ಪೂಜೆ ಮಾಡ್ತಾರೆ, ವಿಗ್ರಹದಲ್ಲಿ ಆ ಶಕ್ತಿನ ನೋಡ್ತಾರೆ, ಕೆಲವೊಬ್ರು ನಂಬಿಕೆನಲ್ಲಿ ನೋಡ್ತಾರೆ, ಕೆಲವೊಬ್ರು ಕರ್ತವ್ಯದಲ್ಲಿ ನೋಡ್ತಾರೆ. ವಿಹರಿಪುದು ಅದು ಒಳಿತು ಎಂಬುದು ನಿಸದವಾದೊಡೆ ಆ ಗಾನ ತತ್ವಕ್ಕೆ ಶರಣೋ ಮಂಕುತಿಮ್ಮ. ಈ ನಂಬಿಕೆ ನಿಜವಾಗ್ಲೂ ಸತ್ಯವಾಗಿದ್ದೇ ಆಗಿದ್ರೆ ಆ ಒಂದು ಗಹನ ತತ್ವಕ್ಕೆ, ಆ ಒಂದು ಸತ್ಯವಾದಂತಹ ತತ್ವಕ್ಕೆ ನೀನು ನಮಿಸಲೇಬೇಕು, ನೀನು ಶರಣಾಗಲೇಬೇಕು ಅಂತ ಹೇಳ್ತಿದ್ದಾರೆ. ಈ ಮೂರು ಪದ್ಯಗಳ ಸಾಲುಗಳ ತಾತ್ಪರ್ಯ ನನಗೆ ಎಷ್ಟು ಅರ್ಥ ಆಗಿತ್ತು, ನನ್ನ ದೃಷ್ಟಿನಲ್ಲಿ ಇದು ಯಾವ ಭಾವಾರ್ಥ ತಗೊಂಡಿತ್ತು ಅದನ್ನ ನಾನು ಹೇಳೋ ಪ್ರಯತ್ನ ಪಟ್ಟಿದ್ದೀನಿ. ಏನಾದರೂ ಅರ್ಥದಲ್ಲಿ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.